ನಿನ್ನೆ ಎ ಐ ಸಿ ಸಿಯಿಂದ ಸುರ್ಜೀವಾಲ್ ಅವರು ನಮ್ಮನ್ನು ಕರೆದಿದ್ದರು ನಾನು ಮೊದಲ ಬಾರಿ ಅವರನ್ನು ಭೇಟಿಯಾಗಿದ್ದೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ವಿ ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಸಿಗ್ತಾಯಿದೆ ಅದರಲ್ಲಿ ಏನು ಕೊರತೆ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಅವರೇನು ಬೇರೆ ಏನು ವಿಚಾರ ಪ್ರಸ್ತಾಪ ಮಾಡಿಲ್ಲ ಅನುದಾನ ಬೇರೆ ಬೇರೆ ಯೋಜನೆಗಳ ಏನು ತೊಂದರೆ ನಮ್ಮದೇನು ನಮ್ಮ ನಮ್ಮ ಸರ್ಕಾರದಲ್ಲೆಲ್ಲ ನಮಗೆ ಪರಿಚಯ ಇದ್ದಾರೆ ಡಿ ಸಿ ಎಮ್ ನಮ್ಮ ಜಿಲ್ಲೆಯವರೇ ನಮಗೇನು ತೊಂದರೆ ಇಲ್ಲ ಮುಖ್ಯಮಂತ್ರಿಗಳಿದ್ದಾರೆ ಅನುದಾನ ಕೊಡ್ತಾರೆ ಏನೋ ಆ ಥರ ನನಗೇನು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಏನು ಬೇಕು ಅಂತ ಬೇಕು ಅನ್ನೋದೆಲ್ಲ ಆಗ್ತಾಯಿದೆ ಸರಿ ಸದ್ಯಕ್ಕೆ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು ನಾಯಕತ್ವ ಬದಲಾವಣೆ ಸಿಎಂ ಬದಲಾಗ್ತಾರೆ ಅಂತ ಹೇಳಿ ಒಂದಷ್ಟು ಚರ್ಚೆ ಆಗ್ತಾ ನಾಯಕರು ನಿನ್ನೆ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ ಆತರ ಯಾವುದು ಚರ್ಚೆ ಇಲ್ಲ ಅನ್ನೋ ವಿಚಾರವನ್ನು ಅವರೇ ಪ್ರಸ್ತಾಪ ಮಾಡಿರೋದ್ರಿಂದ ಆತರ ಯಾವುದು ಚರ್ಚೆ ಇಲ್ಲ ಅಂತ ಅನ್ಸುತ್ತೆ ಕೊಟ್ಟಿದ್ದಾರೆ ಈಗ ಎಮೋಷನ್ ಒಂದಷ್ಟು ಮಾತಾಡಿರಬಹುದು ಅದ್ರದ್ದು ಏನೋ ಅದೇ ದೊಡ್ಡ ವಿಚಾರ ಅಲ್ಲ ಸ್ವಾಭಾವಿಕವಾಗಿ ಅಭಿಪ್ರಾಯವನ್ನು ಎಲ್ಲರೂ ಬೇರೆ ಬೇರೆ ಥರ ಮಾತಾಡ್ತಾ ಇರ್ತಾರೆ ಎಕ್ಪಾಲು ಸೇನು ಮುಂದುವರೆದೇ ಅತಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಆಸಕ್ತಿಯಿಂದ ಕೇಳಿದ್ದಾರೆ ಅದರ ಬಗ್ಗೆ ನಾನು ಸದ್ಯಕ್ಕೇನು ಚರ್ಚೆ ಇಲ್ಲ ಅಂತ ಅನಿಸುತ್ತೆ ಈಗ ನೀವು ಬೇರೆ ಬೇರೆ ಥರ ಸುತ್ತು ಬಳಸಿ ಪ್ರಶ್ನೆ ಕೇಳ್ತೀರಿ ಅವಕಾಶ ಸಿಕ್ಕಿದ್ರೆ ಆಗಲಿ ಇರೋದು ನಾವು ನಮ್ಮೆಲ್ಲರ ಬಯಕ್ಯ ಇಲ್ಲ ಇಲ್ಲ ಏನು ಅವ್ರೇನು ಕೇಳಲಿಲ್ಲ ನಾನು ಅಂದರೆ ಸರ್ ಈಗ ಈ ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ ಹೇಳುವಂಥದ್ದು ಸರ್ ಆ ಕ್ರಾಂತಿನೇ ಇದೆ ಈ ಬದಲಾವಣೆ ಅನ್ನೋದು ಅಂತ ಹೇಳಿ ಈಗ ನಮಗೇನಾದ್ರು ಆ ಥರ ಏನಾದ್ರು ವಿಷಯ ಇದ್ದರೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಉಪಮುಖ್ಯಮಂತ್ರಿಗಳೇ ನಮಗೆ ತಿಳಿಸ್ತಾರೆ ಆ ಥರ ಏನೂ ಇಲ್ಲ ಅಂತ ಅವರೇ ಸ್ಪಷ್ಟವಾಗಿ ಹೇಳಿದಾರಲ್ಲ ಹಾಗಾಗಿ ಯಾವುದೇ ಊಹಾಪೋಹಗಳಿಗೆ ಅವಕಾಶ ಇಲ್ಲ ಅಧಿಕಾರ ಹಂಚಿಕೆ ಆಗಿತ್ತು ಎರಡೂವರೆ ವರ್ಷ ಸರ್ ಬಹಳಷ್ಟು ವಿಚಾರ ಚರ್ಚೆಲಿದೆ ಅವರೇ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು ಅವರೇ ಉಪಮುಖ್ಯಮಂತ್ರಿಗಳು ಅವ್ರು ಆ ಆತರ ಯಾವುದೂ ಇಲ್ಲ ಅಂತ ಅವರೇ ಸ್ಪಷ್ಟಪಡಿಸಿದ್ದಾರೆ ನಿನ್ನೆ ದಿವಸ ಈಗ ಸದ್ಯಕ್ಕೆ ಆತರ ಏನು ಚರ್ಚೆ ಇಲ್ಲ ಈಗ ಜನ ಸಚಿವರುಗಳು ಕೂಡ ಬೇರೆ ಅಧಿಕಾರ ಹಂಚಿಕೆ ಬಗ್ಗೆ ಅಸಮಾಧಾನದ ಬಗ್ಗೆ ಮಾತಾಡಿದ್ರು ಇಕ್ಪಾಲ್ ಅವರು ಕೂಡ ಅಭಿಪ್ರಾಯ ತಿಳಿಸಿದ್ರು ಅವರ ಇಕ್ಪಾಲ್ ಅವರು ಒಬ್ಬರಿಗೆ ನೋಟಿಸ್ ಕೊಟ್ಟಿದ್ದಾರೆ ಚರ್ಚೆ ಬೇರೆ ಇನ್ನೂ ನೋಟಿಸ್ ಕೊಟ್ಟಿಲ್ಲ ಶಿವಕುಮಾರ್ ಅವ್ರು ಕೇಳಬೇಕು ನೀವು ನಾನು ಕೇಳಿದ್ರೆ ಅವ್ರಲ್ಲೇ ಕೇಳಬೇಕು ಏನೂ ಗೊಂದ ಇಲ್ಲ ರೀ ಸರ್ಕಾರ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ನನಗೆ ಬಾಗಿನ ಬುಟ್ಟಗಳು ಕೂಡ ಇಬ್ರು ಕೂಡ ಭಾಳ ಅಸನ್ಮುಖಿಗಳಾಗೆ ಮಾತಾಡಿದ್ದಾರೆ ಅವರಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ ಒಂಥರ ಜೊತೆ ಜೊತೆಯಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ ಹಾಗಾಗಿ ನೋಡೋಣ ಮುಂದೆ ಇನ್ನೂ ಕಾಲಾವಕಾಶ ಇದೆಯಲ್ಲ ಈಗ ಎರಡು ವರ್ಷ ಪೂರೈಸಿದ್ದಾರೆ ಇನ್ನೊಂದು ಸ್ವಲ್ಪ ಸಹ ಟೈಮ್ ಬರಲಬೇಕು ನೀವು ಹೇಳ್ಬೇಕಪ್ಪ ಮಾಧ್ಯಮ ಸ್ಥಿತದ ಭೇಟಿ ಆಗಿದ್ರೆ ಸಪ್ ಸಂಪುಟ ವಿಸ್ತರಣೆ ಬಗ್ಗೆ ಏನು ಎಚ್ಚರ್ಸಾಯ್ತು ಯಾಕಂದರೆ ನೀವು ಕೂಡ ಈ ಉಪ ಚುನಾವಣೆ ಕೆತ್ತಿದಿರಿ ಹಿರಿಯರಿದೀರಿ ನಿಮ್ಗೆ ಏನಾರು ಅವಕಾಶ ಸಿಗುತ್ತೆ ಅನ್ಸೋದಿಲ್ಲ ನಾನೇನು ಅದನ್ನೆಲ್ಲ ಏನು ಮಾತಾಡಿಲ್ಲ ಅವ್ರಿಗೆಲ್ಲ ಮಾಹಿತಿ ಇದೆ ಪಕ್ಷದ ವರಿಷ್ಠರು ದೊಡ್ಡವರು ಏನಾದ್ರು ತಿರ್ಮಾನ ಮಾಡ್ತಾರೆ ನೋಡಬೇಕು ಬಟ್ ಎಲ್ಲದ್ಕೂ ನಮ್ಮ ಜಿಲ್ಲೆಯಲ್ಲಿ ನಮ್ಮದೇ ರಾಜ್ಯ ಅಧ್ಯಕ್ಷರು ನಮ್ಮವರೇ ಉಪ ಮುಖ್ಯಮಂತ್ರಿಗಳು ನಮ್ಮವರೇ ಆದ್ದರಿಂದ ನಾವೇನು ಜಾಸ್ತಿ ಏನು ಮಾತಾಡುವಷ್ಟಿಲ್ಲ ಎಲ್ಲ ಶಿವಕುಮಾರ್ ತೀರ್ಮಾನ ಮಾಡ್ತಾರೆ ಎಲ್ಲ ಎಲ್ಲ ಪಕ್ಷದಲ್ಲೂ ಎಲ್ಲ ಸರ್ಕಾರದಲ್ಲೂ ಎಲ್ಲ ಆಡಳಿತ ವ್ಯವಸ್ಥೆನಲ್ಲೂ ಈ ಥರ ಭಿನ್ನವಾದಂಥ ಅಭಿಪ್ರಾಯಗಳು ಇರ್ತವೆ ಅದನ್ನೆಲ್ಲ ಮೀರಿ ಸರ್ಕಾರ ಚೆನ್ನಾಗಿ ನಡೀತಾ ಇದ್ದಾರೆ ನಿನ್ನೆ ಎ ಐ ಸಿ ಸಿಯಿಂದ ಅವರು ನಮ್ಮನ್ನು ಕರೆದಿದ್ದರು ನಾನು ಮೊದಲ ಬಾರಿ ಅವ್ರನ್ನ ಭೇಟಿಯಾಗಿದ್ದೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ವಿ ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಸಿಗ್ತಾಯಿದೆ ಅದರಲ್ಲಿ ಏನು ಕೊರತೆ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಅವರೇನು ಬೇರೆ ಏನು ವಿಚಾರ ಪ್ರಸ್ತಾಪ ಮಾಡಿಲ್ಲ ಅನುದಾನ ಬೇರೆ ಬೇರೆ ಯೋಜನೆಗಳು ಏನು ತೊಂದರೆ ನಮ್ಮದೇನು ನಮ್ಮ ನಮ್ಮ ಸರ್ಕಾರದಲ್ಲೆಲ್ಲ ನಮಗೆ ಪರಿಚಯ ಇದ್ದಾರೆ ಡಿ ಸಿ ಎಮ್ ನಮ್ಮ ಜಿಲ್ಲೆಯವರೇ ನಮಗೇನು ತೊಂದರೆ ಇಲ್ಲ ಮುಖ್ಯಮಂತ್ರಿಗಳಿದ್ದಾರೆ ಅನುದಾನ ಕೊಡ್ತಾರೆ ಏನೋ ಆ ಥರ ನನಗೇನು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಏನು ಬೇಕು ಅಂತ ಅನ್ಸಲ್ಲ ಬೇಕು ಅನ್ನೋದೆಲ್ಲ ಆಗ್ತಾ ಇದೆ ಈಗ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು ನಾಯಕತ್ವ ಬದಲಾವಣೆ ಸಿಎಂ ಬದಲಾಗ್ತಾರೆ ಅಂತೇಳಿ ಒಂದಷ್ಟು ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ ಈ ಜಿಲ್ಲಾ ನಾಯಕರುಗಳು ನಿನ್ನೆ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ ಆ ಥರ ಯಾವುದು ಚರ್ಚೆ ಇಲ್ಲ ಅನ್ನೋ ವಿಚಾರವನ್ನು ಅವರೇ ಪ್ರಸ್ತಾಪ ಮಾಡಿರೋದ್ರಿಂದ ಆ ಥರ ಯಾವುದು ಚರ್ಚೆ ಇಲ್ಲ ಅಂತ ಅನ್ಸುತ್ತೆ ನೋಟಿಸ್ ಕೊಟ್ಟಿದ್ದಾರೆ ಸರ್ ಅವರು ಈಗ ಎಮೋಷನ್ ಎಲ್ಲ ಏನೋ ಒಂದಷ್ಟು ಮಾತಾಡಿರ್ಬೋದು ಅದರದ್ದೇನೋ ದೊಡ್ಡ ವಿಚಾರ ಅಲ್ಲ ಸ್ವಾಭಾವಿಕವಾಗಿ ಅಭಿಪ್ರಾಯವನ್ನು ಎಲ್ಲರೂ ಬೇರೆ ಬೇರೆ ಥರ ಮಾತಾಡ್ತಾ ಇರ್ತಾರೆ ಎಕ್ಪಾಲ್ ಸೇನು ಮುಂದುವರೆದೇ ಅತಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಆಸಕ್ತಿಯಿಂದ ಕೇಳಿದ್ದಾರೆ ಅದ್ರ ಬಗ್ಗೆ ನಾನು ಸದ್ಯಕ್ಕೇನು ಚರ್ಚೆ ಇಲ್ಲ ಅಂತ ಅನಿಸುತ್ತೆ ಈಗ ನೀವು ಬೇರೆ ಬೇರೆ ಥರ ಸುತ್ತು ಬಳಸಿ ಪ್ರಶ್ನೆ ಕೇಳ್ತೀರಿ ಅವಕಾಶ ಸಿಕ್ಕಿದ್ರೆ ಆಗಲಿ ಇರೋದು ನಾವು ನಮ್ಮೆಲ್ಲರ ಬಯಕೆ ಇಲ್ಲ ಇಲ್ಲ ಏನು ಅವರೇನು ಕೇಳಲಿಲ್ಲ ನಾನು ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ ಈಗ ನಮಗೇನಾದ್ರು ಆ ಥರ ಏನಾದ್ರು ವಿಷಯ ಇದ್ದರೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಉಪಮುಖ್ಯಮಂತ್ರಿಗಳೇ ನಮಗೆ ತಿಳಿಸ್ತಾರೆ ಆ ಥರ ಏನೂ ಇಲ್ಲ ಅಂತ ಅವರೇ ಸ್ಪಷ್ಟವಾಗಿ ಹೇಳಿದಾರಲ್ಲ ಹಾಗಾಗಿ ಯಾವುದೇ ಊಹಾಪೋಹಗಳಿಗೆ ಅವಕಾಶ ಇಲ್ಲ ಅಧಿಕಾರ ಹಂಚಿಕೆ ಆಗಿತ್ತು ಎರಡೂವರೆ ವರ್ಷ ಆದಮೇಲೆ ಮತ್ತೆ ಆಗ್ತಾರೆ ಸರ್ ಬಹಳಷ್ಟು ವಿಚಾರ ಚರ್ಚೆಲಿದೆ ಅವರೇ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು ಅವರೇ ಉಪಮುಖ್ಯಮಂತ್ರಿಗಳು ಅವ್ರು ಆ ಆತರ ಯಾವುದೂ ಇಲ್ಲ ಅಂತ ಅವರೇ ಸ್ಪಷ್ಟಪಡಿಸಿದ್ದಾರೆ ನೆನೆ ದಿವಸ ಸದ್ಯಕ್ಕೆ ಆತರ ಏನು ಚರ್ಚೆ ಇಲ್ಲ ಮತ್ತಷ್ಟು ಜನ ಸಚಿವರುಗಳು ಕೂಡ ಬೇರೆ ಅಧಿಕಾರ ಹಂಚಿಕೆ ಬಗ್ಗೆ ಅಸಮಾಧಾನದ ಬಗ್ಗೆ ಮಾತಾಡಿದ್ರು ಇಕ್ಪಾಲ್ ಅವರು ಕೂಡ ಅಭಿಪ್ರಾಯ ತಿಳಿಸಿದರು ಆದರೆ ಇಕ್ಪಾಲ್ ಅವರು ಒಬ್ಬರಿಗೆ ನೋಟಿಸ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಶಿವಕುಮಾರ್ ಅವ್ರು ಕೇಳಬೇಕು ನೀವು ನಾನು ಕೇಳಿದ್ರೆ ಅವ್ರಲ್ಲೇ ಕೇಳಬೇಕು ಏನೂ ಗೊಂದ ಇಲ್ಲ ರೀ ಸರ್ಕಾರ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ನನಗೆ ಬಾಗಿನ ಬುಟ್ಟಗಳು ಕೂಡ ಇಬ್ರು ಕೂಡ ಭಾಳ ಹಸನ್ಮುಖಿಗಳಾಗೆ ಮಾತಾಡಿದ್ದಾರೆ ಅವರಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ ಒಂಥರ ಜೊತೆ ಜೊತೆಯಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ ಹಾಗಾಗಿ ನೋಡೋಣ ಮುಂದೆ ಇನ್ನೂ ಕಾಲಾವಕಾಶ ಇದೆಯಲ್ಲ ಈಗ ಎರಡು ವರ್ಷ ಪೂರೈಸಿದ್ದಾರೆ ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಬರಲಬೇಕು ಸೋಚನೆ ಇರುತ್ತೆ ನೀವು ಹೇಳಬೇಕಪ್ಪ ಮಾಧ್ಯಮ ಸ್ನೇಹಿತರು ನನಗೆ ಸುಜೀವನ ವಿಸ್ತರಣೆ ಬಗ್ಗೆ ಅನ್ನು ಚರ್ಚೆ ಆಯ್ತಕಂದ್ರೆ ನೀವು ಕೂಡ ಈ ಉಪ ಗೆದ್ದಿದಿರಿ ಇರಿ ಇರಿ ನಿಮಗೆ ಏನಾದರೂ ಅವಕಾಶ ಸಿಗುತ್ತೆ ಅಂತ ಅಂದುಕೊಂಡೆ ನಾನು ಅದನ್ನೇನೋ ಮಾತಾಡಿಲ್ಲ ಅವರಿಗೆಲ್ಲ ಮಾಹಿತಿ ಇದೆ ಪಕ್ಷದ ವರಿಷ್ಠರು ದೊಡ್ಡವರು ಏನarro ನಿರ್ಣಯ ಮಾಡ್ತಾರೆ ನೋಡಬೇಕು ಬಟ್ ಎಲ್ಲಾತ್ಕೂನು ನಮ್ಮ ಜಿಲ್ಲೆಯಲ್ಲಿ ನಮ್ಮದೇ ರಾಜ್ಯ ಅಧ್ಯಕ್ಷರು ನಮ್ಮವರೇ ಉಪ ಮುಖ್ಯಮಂತ್ರಿಗಳು ನಮ್ಮವರೇ ಆದ್ದರಿಂದ ನಾವೇನು ಜಾಸ್ತಿ ಏನು ಮಾತಾಡುವಷ್ಟಿಲ್ಲ ಎಲ್ಲ ಶಿವಕುಮಾರ್ ತೀರ್ಮಾನ ಮಾಡ್ತಾರೆ ಶಾಸಕರುಗಳಿಗೆ ಸಚಿವರು ಗೌರವ ಕೊಡ್ತಾ ಇಲ್ಲ ಅಂತೇಳಿ ಅವ್ರ ಪತ್ರ ಬರೆಯುವಂಥ ಎಲ್ಲ ಎಲ್ಲ ಪಕ್ಷದಲ್ಲೂ ಎಲ್ಲ ಸರ್ಕಾರದಲ್ಲೂ ಎಲ್ಲ ಆಡಳಿತ ವ್ಯವಸ್ಥೆನಲ್ಲೂ ಈ ಥರ ಭಿನ್ನವಾದಂಥ ಅಭಿಪ್ರಾಯಗಳು ಇರ್ತವೆ ಅದನ್ನೆಲ್ಲ ಮೀರಿ ಸರ್ಕಾರ ಚೆನ್ನಾಗಿ ನಡೀತಾ ಇದ್ದಾರೆ